ಏನಕ್ಕ ಯಾವಾಗ್ಲೂ ಬದುಕು ಬದುಕು ಅಂತ ಸಾಯ್ತೀಯ, ಬಾ ವೈಶಣ ಕುತ್ಕೊಂಡ್ ಮಾತಾಡನಿ.
ಏ, ಎಮ್ಮೆ ಒಂದಿಟ್ಟು ಹುಲ್ಲಾಕಿ ನೀರಿಗೆ ಬರ್ತೀನಿ ಇರು.
ಏ, ನಿನ್ ಬದುಕು ಯಾವಾಗ್ಲೂ ಇದ್ದಿದ್ದೆ, ಬಾ ಏನು ಕ್ಷಣ ಸೊಡ.
ಬಾರಮ್ಮ ಮತ್ತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಾರಕ್ಕ ಕುತ್ಕ.
ಕತೆ?
ಅಯ್ಯೋ, ಬದುಕಿಂದೇನ್ ಬಿಡತ್ತ, ನಮ್ದಂತೂ ಎಲ್ಗೂ ಮುಗಿಯಲ್ಲಮ್ಮ, ಹತ್ತಿ ಗಿಡದ್ ಕಳೆ ತೆಗಿಬೇಕು.
ನಾನ್ ನಿನ್ನೆ ಮಂತಕ್ ಬಂದಿದ್ದೆ, ಎಲ್ಲೋಗಿದ್ದಿ?
ಏ, ಅದನ್ನೇ ಹೇಳಿದ್ದು, ಹತ್ತಿ ಗಿಡದ್ ಕಳೆ ತೆಗಿಯೋದಿಲ್ವೇ?
ನಾನು ನಿನ್ನೆ ಹೆಣ್ಣಾಳ್ ಹೋಗಿದ್ನಮ್ಮ.
ಯಾವಾಗ್ಲೂ ಬರೇ ಹೊಲ್ದಾಗ ಸಾಯ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಯಾರ್ ಹುಡುಕಿ ಬಂದ್ರು ಸಿಗಂಗೇ ಇಲ್ಲ.
ನಾನು ನಿಮ್ ಮಂತಕ್ ಬಂದಿದ್ದಿ.
ಯಾತಕ್ಕೆ?
ಅದೇ ಕಳೆ ತೆಗಿಯಕ್ ಹೆಣ್ಣಾಳು ಕರಿಯ ನಮ್ತ ಹೋಗಿದ್ನಾ, ನೀನ್ ಬತ್ತೀಯ ನಮ್ತ ಹಂಗೆ ಕರಿಯಕ್ ಬಂದಿದ್ದಿ.
ಹೌದೇ? ಅಯ್ಯ, ನಮ್ದೇ ಬಿತ್ಕಣಾಯ್ತಮ್ಮ, ನಾನೇ ನಿನ್ ಕರಿಯನಿ
ನೀನ್ ನೋಡ್ರ, ಅಯ್ಯೋ ಪಾಪ ಅನ್ನಿಸ್ತಿದೆ.
ಅನ್ಕೊಂಡಿದ್ದಿ. ನೀನ್ ನೋಡಿದ್ರೆ ನನ್ನೇ ಕರಿಯಕ್ ಬಂದಿದೀಯ.
ಹೂನೇ ಕರ್ಬ, ನೀವು ಒಂದಿಬ್ರು ಬರ್ತಾರೆ.
ಯಾವ್ರರು?
ನಮ್ಮೂರರೇಯ.
ಆಂಟಿ, ನಮ್ಮೂರ ಎಲೆ ಕೊಡ್ಬೇಕಂತೆ.
ಇವನ್ ಬೇರೆ ಬಂದೇ ಇರು, ಕಿತ್ಕೊಂಡ್ ಕೊಟ್ಟು ಬರ್ತೀನಿ ಇರಾ.
ಸರಿ ಹೋಗು. ಆತ್ಕೋ ಎಲೆ.
ಅಮ್ಮ ಹೇಳ್ತು ಗಂಡ ಬಂದಾರೆ, ಎಲೆ ಇಸ್ಕೊಬರಕು.
ಏನ್ ಕೆಲ್ಸ?
ಕ್ಲಾಸ್ ಮಾಡ್ತಾ ಇದಾರೆ.
ಹೌದೇ?
ಅಲ್ಲ ಕಣಿ, ಮೊನ್ನೆ ಕಳಿಗ್ ಬಾ ಅಂತ ಕರಿಯಕ್ ಹೋಗಿದ್ನ ರಮ್ಮಯ್ಯನ. ಮಂತಾಗೆ ಅವಳು ಆಗ್ಲಿದಾಗಲ್ಲ ಬರಲ್ಲ ಅಂದ್ಲು, ಇವಾಗ ನೋಡಿ ಹೆಂಗ್ ಕಳ್ಸಿಡ ಅಲ್ಲಿಗೆ. ಒಂದಿನ ಯಾತಕನ ಕರೆದ್ರು ಬರಲ್ಲ.
ಕರೆದ್ರು ಬರಲ್ಲ.
ಹಾ.
ನಮ್ಮೂರಾಗ ಯಾರು?
ಅದೇ ಆ ಕಾಂತಮ್ಮನು, ಆ ಕಿಟ್ಟಪ್ಪನ ಹೆಂಡ್ತಿ ಪುಟ್ಟಕ್ಕ ಬರ್ತಾರೆ.
ಹೌದೇ? ಅವ್ರನ್ನ ಯಾಕೆ ಕರ್ದಮ್ಮಿ? ಅವ್ರಲ್ಲಿ ಕಳೆ ಅರ್ಜೆಂಟ್ ತೆಗಿಯೋದೇ ಇಲ್ಲ.
ಅಯ್ಯೋ, ಬಿಟ್ರೆ ಅವ್ರಿಗೆ ಗತಿ ಇಲ್ವಲ್ಲ, ಇನ್ನೇನ್ ಮಾಡೋಣ, ಅರ್ಜೆಂಟ ಅರ್ಜೆಂಟ. ಆ ಕಿಟ್ಟಪ್ಪನ ಹೆಂಡ್ತಿ ಪುಟ್ಟಕ್ಕ ಆದ್ರೆ ಊರಾಗ್ಲ ಹೆಣ್ಣಾಡೆಲ್ಲ ಹೊಲ್ದಾಗ ಬಂದ್ರು ಬರಲ್ವಿ, ಒಂಬತ್ತಾದ್ರೂ ಊರಾಗೆ ಇರ್ತೈತಿ.
ಏನ್ ಮಾಡೋದಮ್ಮ, ಬಿಟ್ರ ಗತಿ ಇಲ್ಲ.
ಗೊತ್ತಿಲ್ಲ ಅಂತ ಎಷ್ಟ್ ಸತಿ ಹೇಳ್ತಿ. ತಿರ್ಗಾ ಕಾಪಿ ಅಡ್ಕೆಲೆ, ಅದೇನೋ ಅಡ್ಕೆ ಹಾಕೊಂಡ್ ಕುತ್ಕೊಂಡ್ರೆ ಕಾಲ್ ಅರೆಸಸ್ಕೊಂಡು ಒಂದ್ ಗಂಟೆ ಗಟ್ಲೆ ಕುತ್ಕೊಂತಾರೆ.
ಕೊಡ ಕೂಲಿನೂ ತಪ್ಪಂಗಿಲ್ಲ, ಇತ್ತ ಬದುಕುನು ಆಗಂಗಿಲ್ಲ.
ಕೂಲಿ ಮಾತ್ರ 50 ರೂಪಾಯಿ ಕಮ್ಮಿ ಕೊಟ್ರೆ ಇವಾಗ ಊರಾಗೆಲ್ಲ ಹೇಳ್ಕೆ ಬರ್ತಾರೆ, ಅವ್ರು ಅಷ್ಟ್ ಕೊಟ್ಟಾರೆ, ಇವ್ರು ಇಷ್ಟ್ ಕೊಟ್ಟಾರೆ ಅಂತಾನೆ.
ಅದೇ. ಏನ್ ಮಾಡಕ್ಕಾಗುತ್ತಮ್ಮ, ಅವ್ರು ಮಾಡ್ದಂಗೆ ನಾವ್ ಮಾಡಿಸ್ಕೊಳಂಗೆ.
ಹಂಗಂತ ಎಷ್ಟ್ ಸತಿ ಹೇಳ್ತೀಯ. ರೈತರೆಲ್ಲ ಬರೀ ಅವರಿಗೆ ಕೂಲಿ ಕೊಟ್ಟೆ ಕೊಟ್ಟೆ ಸಾಕಾಗೈತಿ.
ಕೊಟ್ ಕೊಟ್ಟೆ ಸರಿ ಆಗ್ತೀವಿ.
ಏನ್ ಮಾಡಂಗಿಲ್ಲ.
ಮಾಡಂಗಿಲ್ಲ, ಮಟ್ಟಂಗಿಲ್ಲ.
ಮಳೆ ಬೇರೆ ಯಾಕೋ ಬರಂಗೇ ಇಲ್ಲ ಕಣಿ.
ಯಾತಮ್ಮ, ಏನಾಗೈತ ಮಳೆಗೆ?
ಕಡ್ಲೆ ಗಿಡ ಆದ್ರೆ ಎಲ್ಲ ಬಾಡೆ.
ನಮ್ಮ ಅವಕ್ಕೂ ಹತ್ತಿ ಗಿಡಕ್ ನೀರ್ ಬೇಕಾಯ್ತು, ಒಂದೆಲ್ಲ ಮಳೆ ಬಂದತ ಅಂದ್ರೆ ಮಳೆನೇ ಇಲ್ವಲ್ಲ. ಏನ್
ಮಳೆ ಬರ್ದೆ ಕಡ್ಲೆ ಗಿಡ ದಿನ ಎಲ್ಲ ಹಂಗೆ ಬೇರುಳ ಬೇರೆ ಬಿದ್ದೆಲ್ಲ ಸುತ್ತೋಗ್ಯಾವ ಕಣಿ.
ನಮ್ದು ಇವಾಗ
ನಾನ್ ಬ್ಯಾಡ ಬೇಡ ಅಂದ್ರು ಆಗ್ತಾನ ಮಯಪ್ಪ ಕಡ್ಲೆಕಾಯಿನ. ಎಲ್ಲಿ ಕೇಳ್ತೈತಿ ನನ್ ಮಾತ.